ಬೆಳ್ತಂಗಡಿ ತಾಲೂಕಿನ ಕುರಾಯ ಬಂದಾರು ಶ್ರೀ ಸದಾಶಿವ ದೇವಸ್ಥಾನದಲ್ಲಿ ಪ್ರತಿಷ್ಠಾ ಮಹೋತ್ಸವ ಮತ್ತು ವಾರ್ಷಿಕ ಜಾತ್ರೋತ್ಸವ ನಡೆಯುತ್ತಿದ್ದು, ವಿವಿಧ ಭಜನಾ ಮಂಡಳಿಗಳಿಂದ ಪ್ರತಿದಿನ ಭಜನಾ ಕಾರ್ಯಕ್ರಮ, ಹೊರೆಕಾಣಿಕೆ, ಗೊನೆ ಮುಹೂರ್ತ, ಕೆರೆ ಪೂಜೆ, ಕಟ್ಟೆ ಪೂಜೆ, ಉತ್ಸವ ಬಲಿ, ದರ್ಶನ ಬಲಿ, ಬಟ್ಟಲು ಕಾಣಿಕೆ, ದೇವಿ ಮಹಾತ್ಮೆ ಯಕ್ಷಗಾನ, ರಕ್ತೇಶ್ವರಿ ದೈವದ ನೇಮೋತ್ಸವ, ರಥೋತ್ಸವ, ಶ್ರೀ ದೇವರ ಅವಭೃತ ಸ್ನಾನ, ಧ್ವಜಾವರೋಹಣ, ಸಂಪ್ರೋಕ್ಷಣೆ ಹಾಗೂ ರಂಗಪೂಜೆ ನಡೆಯಿತು.
ಸುಮಾರು 500 ವರ್ಷಗಳ ಚರಿತ್ರೆ ಇರುವಂಥ ಒಂದು ದೇವಸ್ಥಾನ ನಮ್ಮ ಕುರಾಯ ಸದಾಶಿವ ದೇವಸ್ಥಾನ ಬಂದಾರು. ಒಂದು ಸಂದರ್ಭದಲ್ಲಿ ಅಂದರೆ ಶಿಥಿಲಾವಸ್ಥೆಯಲ್ಲಿ ಇದ್ದಂತಹ ದೇವಸ್ಥಾನವನ್ನು ಜೀರ್ಣೋದ್ಧಾರ ಮಾಡೋದು ಅಂತ ಹೇಳಿ 2015-16 ಆ ಸಂದರ್ಭದಲ್ಲಿ ಊರವರೆಲ್ಲ ಸೇರಿ ಯೋಚನೆ ಮಾಡಿ ಜೀರ್ಣೋದ್ಧಾರ ಮಾಡುವುದು ಅಂತ ಹೇಳುವಂಥ ತೀರ್ಮಾನಕ್ಕೆ ಬಂದು 3 ವರ್ಷಗಳ ನಿರಂತರ ಕೆಲಸದಲ್ಲಿ ಎಲ್ಲ ಊರಿನ ಜನರ ಸೇವೆ, ತನುಮನ ಧನಗಳ ಸಹಕಾರದಿಂದ ಜೀರ್ಣೋದ್ಧಾರ ಆಗಿ 2017-18ರ ಸುಮಾರಿಗೆ ಉತ್ತಮವಾದಂಥ ಒಂದು ದೇವಸ್ಥಾನದ ಕಲ್ಪನೆ ಆಯಿತು. ಇಲ್ಲಿ ಮುಖ್ಯವಾಗಿ ಸದಾಶಿವ ದೇವರು ಮುಖ್ಯವಾಗಿದ್ದಾರೆ, ಗಣಪತಿ ಮತ್ತು ದುರ್ಗೆ ಇದ್ದಾರೆ ಮತ್ತು ದೈವಗಳು. ಸುಮಾರು 1.5ರಿಂದ 2 ಕೋಟಿ ವೆಚ್ಚದಲ್ಲಿ ಕ್ಕಿಂತಲೂ ಮೇಲ್ಪಟ್ಟು ಸಂಪೂರ್ಣ ಊರಿನವರದ್ದೇ ಸಹಕಾರ ಅದರಲ್ಲಿ ಜೀರ್ಣೋದ್ಧಾರ ಆಯಿತು. ಅದರ ನಂತರ ಮಾಮೂಲಿ ವರ್ಷಾವಧಿ ಜಾತ್ರೆಗಳು ನಡೀತಾ ಇದೆ. ಅದೇ ರೀತಿ ಈ ವರ್ಷವೂ ಜಾತ್ರೆ ಬಹಳ ವಿಜೃಂಭಣೆಯಿಂದ ನಡೆದಿದೆ. ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಸೇರಿ ಇದೊಂದು ಬಹಳ ಸಂತೋಷದ ವಿಷಯ ಕೂಡ. ಹಿಂದಿನ ಕಾಂಪೌಂಡು ಮತ್ತು ಈ ಸುತ್ತ ಮಾಡುವಂಥ ಒಂದು ಕೆಲಸವನ್ನ ಹರೀಶ್ ಪೂಂಜರ ಇದರಲ್ಲಿ ಅವರು ಕೂಡ ಇದಕ್ಕೆ ಸಹಕಾರವನ್ನು MLA ಆಗಿ ಸಹಕಾರ ನೀಡಿದ್ದಾರೆ. ಜೀರ್ಣೋದ್ಧಾರ ಸಂದರ್ಭದಲ್ಲಿ ಬ್ರಹ್ಮಕಲಶದ ಅಧ್ಯಕ್ಷರಾಗಿ ಕೆಲಸ ಮಾಡಿದವರು ಕೂಡ ಹರೀಶ್ ಪೂಂಜರೆ ಅವರೇ ಜವಾಬ್ದಾರಿಯನ್ನು ತಗೊಂಡು ಬಹಳ ಚೆನ್ನಾಗಿ ನಡೆದಿದೆ. ಈಗಲೂ ಕೂಡ ಮೊನ್ನೆಯ ಕೆಲಸಗಳೆಲ್ಲ ಆಗಿದೆ. ಮೇಲ್ಛಾವಣಿ ಕೆಲಸವೂ ಕೂಡ ಸುಮಾರು 30 ಲಕ್ಷದ ಮೇಲಿನ ವೆಚ್ಚದಲ್ಲಿ ಆಗಿದೆ. ಇನ್ನು ಮುಂದೆ ಕೆಲಸಗಳು ಕೂಡ ಬಾಕಿ ಇದೆ. ಸೊ ಅದಕ್ಕೂ ಸುಮಾರು ಇನ್ನೊಂದು ಕೋಟಿ, 1.5 ಕೋಟಿಯ ಮೇಲಿನ ಖರ್ಚಿನ ವ್ಯವಸ್ಥೆಗಳಿದೆ. ನಮಗೆ ನಂಬಿಕೆ ಇದೆ, ಊರಿನವರ ಸಂಪೂರ್ಣ ಸಹಕಾರದೊಂದಿಗೆ ಈಗ ಎಲ್ಲ ಕೆಲಸಗಳು ನಡೀತದೆ.
ಅವರಿಗೆಲ್ಲರಿಗೂ ದೇವರು ಚೆನ್ನಾಗಿ ನಡ್ಕೊಂಡು ಹೋಗುವ ಹಾಗೆ ಒಂದು ಅವರಿಗೊಂದು ಮನಸ್ಸನ್ನು, ಒಂದು ತನು ಮನ ಧನಗಳ ಸಹಾಯವನ್ನು ಮಾಡುವಂಥ ಎಲ್ಲ ಮನಸ್ಸನ್ನು ಆ ದೇವರು ಸದಾಶಿವ ಅವರು ದೇವರು ಕೊಡ್ತಾರೆ ಅಂತ ಹೇಳುವಂಥ ಭಾವನೆ ಇದೆ. ಅಂತೂ ಮುಂದಿನ ದಿವಸಗಳಲ್ಲಿ ಚೆನ್ನಾಗಿ ನಡೀಲಿ ಅಂತ ನಮ್ಮ ಆಶಯ ಅಷ್ಟೆ.
ಇದು ನಮ್ಮ ಬೆಳ್ತಂಗಡಿ ತಾಲೂಕಿನ ಬಹಳ ಹಿಂದುಳಿದ ಗ್ರಾಮ ಆದಂತಹ ಬಂದಾರು ಗ್ರಾಮದ ಕುರಾಯ ಸದಾಶಿವ ದೇವಸ್ಥಾನ. ಇದು ಸುಮಾರು 500 ವರ್ಷಗಳ ಹಿಂದಿನ ಇತಿಹಾಸ ಇರುವಂಥ ಈ ದೇವಸ್ಥಾನ. ಇಲ್ಲಿ ಹತ್ತಿರ ಪುತ್ತಿಲ ಅಂತೇಳಿ ಹೇಳುವಲ್ಲಿ ಒಂದು ಬಂಗಾರಿನ ಕುರಳು, ಏನು ಬಂಗಾರಿನ ತೆನೆಯಾಗಿ ಉದ್ಭವವಾದಂತಹ ಒಂದು ದೇವಸ್ಥಾನ. ಅದು ತದನಂತರ ಅಜೀರ್ಣಾವಸ್ಥೆಯಲ್ಲಿ ಇದ್ದದ್ದನ್ನು ಹಿರಿಯರೆಲ್ಲ ತೀರ್ಮಾನ ಮಾಡಿ ಈ ಒಂದು ಜಾಗದಲ್ಲಿ ಕುರಾಯ ಸದಾಶಿವನ ದೇವಸ್ಥಾನ ಅಂತೇಳಿ ಪ್ರತಿಷ್ಠಾಪನೆ ಮಾಡಿ ಬಹಳ ವಿಜೃಂಭಣೆಯಿಂದ 7 ವರ್ಷ 7 ದಿನಗಳ ಜಾತ್ರಾ ಕಾರ್ಯಕ್ರಮ ಬಹಳ ಊರಿನ ಪರ ಊರಿನ ಧನ ಸಹಾಯ ಮಾಡಿ ಬಹಳ ಉತ್ತಮ ರೀತಿಯಲ್ಲಿ ಆಗ್ತಾ ಉಂಟು. ಇಲ್ಲಿಯ ಒಂದು ಮುಖ್ಯ ಒಂದು ಇದು ಏನಂತ ಹೇಳಿದರೆ, ನೀವು ರುದ್ರಾಭಿಷೇಕ ಒಂದು ಹೇಳಿದರೆ ನಿಮ್ಮ ಯಾವುದು ನಿಮ್ಮ ಇಷ್ಟಾರ್ಥಗಳು ಅದು ನಿಮ್ಮ ಪೂರ್ಣಗೊಳ್ತದೆ. ಮತ್ತೊಂದು, ಇಲ್ಲಿ ಈಗ ಪ್ರಸ್ತುತ ಆಡಳಿತ ಸಮಿತಿ ಆಗಿರ್ಬೋದು, ಅಭಿವೃದ್ಧಿ ಸಮಿತಿ ಆಗಿರ್ಬೋದು, ಜಾತ್ರೋತ್ಸವ ಸಮಿತಿ ಆಗಿರ್ಬೋದು, ಬಹಳ ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡ್ತಾ ಉಂಟು. ಈ ಒಂದು ಕಾರ್ಯಕ್ರಮಕ್ಕೆ, ಈ ಒಂದು ಜಾತ್ರೋತ್ಸವಕ್ಕೆ ಮತ್ತೆ ಏನಂತೇಳಿದರೆ ಇಲ್ಲಿ ನಿಮಗೆ ಅತ್ಯಂತ ಒಂದು ಕಾರ್ಮಿಕದ ಕ್ಷೇತ್ರವಾಗಿದ್ದು ಈ ಬೆಳ್ತಂಗಡಿ ತಾಲೂಕಿನಲ್ಲಿ ಹೆಸರುವಾಸಿಯಾಗಿದೆ. ಈ ಹಿಂದೆಯೂ ಕೂಡ ಇಲ್ಲಿಗೆ ಕುರಿಯ ಬಂದಾರು ಅಂತೇಳಿ ಹೆಸರು ಹೇಳ್ತಾ ಇದ್ರು. ಕುರಿಯ ಮತ್ತು ಬಂದಾರು, ಕುರಿಯ ಬಂದಾರು ಅಂತ ಹೇಳೋದು ನಿಮಗೆ ಇಲ್ಲಿ ಧರ್ಮಸ್ಥಳ ಮತ್ತು ಕುರಿಯ ಬಂದಾರು ಮತ್ತೆ ನಮ್ಮ ಉಪ್ಪಿನಂಗಡಿ ಇಲ್ಲಿ ಮಾತ್ರ ಮೊದಲು ಹಿಂದಿನ ಕಾಲದಲ್ಲಿ ಜಾತ್ರೆ ಆಗಿರುವಂಥ ಸಂದರ್ಭದಲ್ಲಿ ಇಲ್ಲಿಗೆ ಎಲ್ಲಿ ಸುತ್ತಮುತ್ತಲಿನ ಹತ್ತಾರು ಹಳ್ಳಿಗಳಿಂದ ಇಲ್ಲಿಗೆ ಜಾತ್ರೆ ನೋಡಲು ಬರ್ತಾ ಇದ್ರು.
ನಮಸ್ಕಾರ, ನನ್ನ ಹೆಸರು ಅಚ್ಯುತ ಭಟ್ ಮೂಡಲ ಅಂತೇಳಿ. ನಾನು ಇದೇ ಗ್ರಾಮದಲ್ಲಿ ಇಲ್ಲಿ ದೇವಸ್ಥಾನದ ಹತ್ತಿರವೇ ವಾಸವಾಗಿದ್ದೇನೆ. ಇದೊಂದು 500 ವರ್ಷದ ಇತಿಹಾಸವುಳ್ಳದೇ ಒಂದು ದೇವಸ್ಥಾನದ ಹತ್ತಿರ ನಾವು ಬಂದದ್ದೇ ನಮಗೊಂದು ಸೌಭಾಗ್ಯ. ಯಾಕೆಂತ ಹೇಳಿದ್ರೆ 15 ವರ್ಷ ಆಯ್ತಷ್ಟು ನಾವು ಈಗ ಊರಿಗೆ ಬಂದು ಆ ಟೈಮಿನಲ್ಲಿ ಈ ದೇವಸ್ಥಾನ ಅತ್ಯಂತ ಶಿಥಿಲಗೊಂಡಂಥ ಪರಿಸ್ಥಿತಿಯಲ್ಲಿ ಇತ್ತು. ಆದರೆ ಊರ ಪರ ಊರ ಇವರ ಸಹಕಾರದಿಂದ ಅತ್ಯಂತ ವಿಜೃಂಭಣೆಯಾಗಿ ಒಂದು ಜೀರ್ಣೋದ್ಧಾರವಾಗಿ ಇವತ್ತು ಒಳ್ಳೆ ಜಾತ್ರೋತ್ಸವ ಆಗಿ ಒಂದು 2,000 ಜನ ಸೇರುವಷ್ಟು ಈ ದೇವರಿಗೆ ಒಂದು ಜನಪ್ರಿಯತೆಯನ್ನು ಬಂದಿದೆ. ಆದರೆ ಈ ಬೆಳ್ತಂಗಡಿ ತಾಲೂಕಿನಲ್ಲಿ ಅತ್ಯಂತ ಒಂದು ಪ್ರಸಿದ್ಧವಾದಂತಹ ಒಂದು ದೇವಸ್ಥಾನ ನಮ್ಮ ಈ ಸದಾಶಿವ ದೇವಸ್ಥಾನ.
ನಾನು ಸದಾಶಿವ ದೇವರ ಮುಖ್ಯ ಅರ್ಚಕರು. ನನ್ನ ಹೆಸರು ರವಿ ಭೀಮಾ ಅಂತ ಸರ್. ನಾನು ಇಲ್ಲಿ ಒಂದು ವರ್ಷದಿಂದ ಇಲ್ಲಿ ಪೂಜೆ ಮಾಡ್ತಾ ಇದ್ದೇನೆ. ಕಳೆದ ಒಂದು ವರ್ಷದಿಂದ ಜಾತ್ರೆ ಮೊದಲು ಒಂದು ತಿಂಗಳು ಮೊದಲೇ ಬಂದಿದ್ದೇನೆ. ಇಲ್ಲಿ ಬೆಳಿಗ್ಗೆ 9ವರೆಗೆ ಪೂಜೆ, ಬೆಳಿಗ್ಗೆ ಪೂಜೆ, ಮಧ್ಯಾಹ್ನ ಪೂಜೆ 11 ಗಂಟೆಗೆ, ಸಂಜೆ ಪೂಜೆ 4ರ ನಂತರ. ವಿಶೇಷ ಪೂಜೆ ಇಲ್ಲಿ ಹುಣ್ಣಿಮೆ ದಿವಸ ದುರ್ಗಾ ಪೂಜೆ ನಡೀತದೆ. ಅದೇ ದಿವಸ ಬೆಳಿಗ್ಗೆ ಗಣಹೋಮ ವಿಶೇಷವಾಗಿ, ಮತ್ತೆ ಹರಕೆಲ್ಲ ಬರ್ತದೆ ಇಲ್ಲಿಗೆ. ನರದ ಹರಕೆ ಪ್ರಾರ್ಥನೆ ಮಾಡಿದರೆ, ರುದ್ರಾಭಿಷೇಕ ಮಾಡಿಸಿದರೆ ದೇವರು ಒದಗಿಸಿಕೊಡ್ತಾರೆ ಇಲ್ಲಿ. ಮತ್ತೆ ಊರಿನವರ ಸಹಕಾರ ಒಳ್ಳೆದುಂಟು, ಒಳ್ಳೆಯದು, ತೊಂದರೆ ಇಲ್ಲ. ದೇವರು ಭಕ್ತಾದಿಗಳಿಗೆ ಒಳ್ಳೆಯ ಹರಕೆ ಹೇಳಿದ್ದನ್ನು ನೆರವೇರಿಸುವ ಆ ಸದಾಶಿವರುದ್ರ ದೇವ ಎಲ್ಲರಿಗೂ ಇದೆ. ಅವರು ಹರಕೆ ಸಲ್ಲಿಸ್ತಾರೆ. ಮತ್ತೆ ಯಾವ್ದಾದ್ರು ಹರಕೆ ಹೇಳಿದರೆ ನಡೀತದೆ. ನರದ ಇದು ಮತ್ತೆ
ನಿಮಗೆ ಇಲ್ಲಿ ಅನುಭವ ಆಗಿದ್ದ ನೀವು ಬಂದ್ಮೇಲೆ?
ಭೂತ ಅನುಭವ ಆಗಿದೆ. ಒಳ್ಳೆ ರೀತಿಯಲ್ಲಿ ದೇವರು ಅನುಗ್ರಹಿಸ್ತಾರೆ. ಮತ್ತೆ ಹಳೆಯ ದೇವಸ್ಥಾನ ಇದು.
ಹೌದು, ಇತಿಹಾಸ ಇರುವ ಇತಿಹಾಸ
ಹಳೆಯ ಇತಿಹಾಸ ಎಷ್ಟು 700 ವರ್ಷದ ಮೊದಲಿನ ದೇವಸ್ಥಾನ ಅಂತ ಇಲ್ಲಿ. ಅದು ಧರ್ಮಸ್ಥಳದಿಂದ ಬಂದದ್ದು ಅಂತ ನನಗೆ ಹೇಳಿದ್ದಾರೆ. ಧರ್ಮಸ್ಥಳದ ದೇವರು ಬಂದದ್ದು ಅಂತ. ಮೂರ್ತಿ ರೂಪದಲ್ಲಿ ಇರುವುದು, ಲಿಂಗ ರೂಪ ಅಲ್ಲ, ಮೂರ್ತಿ ರೂಪದಲ್ಲಿ ಇರುವುದು. ಎಲ್ಲರ ಸಹಕಾರ ಇದೆ, ಏನು ತೊಂದರೆ ಇಲ್ಲ.
ನನ್ನ ಹೆಸರು ವೆಂಕಟರಮಣ ಗೌಡ ಅಂತೇಳಿ. ನಾನು ಇಲ್ಲಿಯ ವ್ಯವಸ್ಥಾಪನಾ ಸಮಿತಿಯ ಸದಸ್ಯರಲ್ಲಿ ಒಬ್ಬ ಆಗಿದ್ದೇನೆ. ಈಗ ನಾವೆಲ್ಲ ಜಾತ್ರೋತ್ಸವ ಸಂದರ್ಭದಲ್ಲಿ ಈ ವರ್ಷ ಸೇರಿದ್ದೇವೆ. ಅಂದ್ರೆ ಈ ಕುರಾಯ ದೇವಸ್ಥಾನದ ದೇವರು ನಮ್ಮ ನೆರೆಯ ಪುತ್ತಿಲ ಎಂಬಲ್ಲಿ ಗದ್ದೆಯಲ್ಲಿ ಬಂಗಾರದ ಕೊರಳಾಗಿ, ಇದು ಬಂಗಾರದ ಕೊರಳು ಅಂತ ಹೇಳ್ತಾರೆ, ಅದರಲ್ಲಿ ನಾವು ಸಿಕ್ಕಿದ ಕಾರಣ ಅಲ್ಲಿ ಸಿಕ್ಕಿದ್ದೇವೆ.
ಹೌದು ಹೌದು.
ಅಲ್ಲಿ ಜಾಗ ಇಲ್ಲದ ಕಾರಣ ಇಲ್ಲಿ ನಾವು ಬಂದು ನೋಡಿ ಇಲ್ಲಿ ಸೂಕ್ತ ಸ್ಥಳ ಎನ್ನುವಂತ ಒಂದು, ಅಲ್ಲಿಂದ ಬರುವಾಗ ಇಲ್ಲಿ ಹುಲಿ ಮತ್ತು ದನ ಒಟ್ಟಿಗೆ ಆಟ ಆಡುವಂತ ಸಂದರ್ಭ ಇತ್ತಂತೆ ಮೊದಲು ಈ ಜಾಗದಲ್ಲಿ.
ಜಾಗ ಈ ಜಾಗದಲ್ಲಿ
ನಮಗೆ ಗೊತ್ತಿಲ್ಲ, ನಮ್ಮ ಪೂರ್ವಜರು ಹಿರಿಯರು ನಾವು ಕೇಳಿ ತಿಳ್ಕೊಂಡದ್ದು.
ಹಿರಿಯರು
ಅದರ ಪ್ರಕಾರ ಇಲ್ಲಿ ಸೂಕ್ತವಾದ ಈ ದೇವಸ್ಥಾನ ಕಟ್ಟಲಿಕ್ಕೆ ಸೂಕ್ತವಾದ ಜಾಗ ಅಂತ ಹೇಳಿ ಅವರು ಇಲ್ಲಿ ದೇವಸ್ಥಾನ ಕಟ್ಟಿದ್ದಾರೆ. ಹಾಗೆ ಈ ವರ್ಷ ಇಲ್ಲಿ ವಿಶೇಷ ಏನಂದ್ರೆ 2017 ಮಾರ್ಚ್ 28ರಿಂದ ಏಪ್ರಿಲ್ 5ರ ತನಕ ಬಹಳಷ್ಟು ವಿಜೃಂಭಣೆಯಿಂದ ಬ್ರಹ್ಮಕಲಶೋತ್ಸವ ನಡೆದಿದೆ. ಪೂರ್ಣ ಜೀರ್ಣೋದ್ಧಾರಗೊಂಡು ಹೌದು ಪ್ರಾಣ ಪ್ರತಿಷ್ಠೆ ಆಗಿದೆ.
ಪ್ರಾಣ ಪ್ರತಿಷ್ಠೆ
ಅದರ ಅಧ್ಯಕ್ಷತೆಯನ್ನ ನಮ್ಮ ಹರೀಶ್ ಪೂಂಜರು, ಈಗಿನ MLA Harish Poonjar, ಆಗ MLA ಅಲ್ಲ ಅವರು, ನಮ್ಮ ಹಾಗೆ ಒಂದು ಹಾಗೆ ಆಮೇಲೆ ಅವರು MLA ಆಗಿದ್ದಾರೆ.
MLA ಎಲ್ಲ. ಹೌದು ಹೌದು.
ಅವರು ಇದರ ಪೂರ್ಣ ಜವಾಬ್ದಾರಿಯನ್ನ ವಹಿಸಿಕೊಂಡಿದ್ದಾರೆ ಅಧ್ಯಕ್ಷತೆ. ಇಲ್ಲಿ ಸಾಕಷ್ಟು ಈ ವರ್ಷ ಸ್ವಲ್ಪ ಅಭಿವೃದ್ಧಿ ಮಾಡಿದ್ದೇವೆ ನಾವು.
ಶೀಟ್ ಎಲ್ಲ ನೋಡಿದೆ.
ಶೀಟ್ ಇಲ್ಲಿ ನೋಡಿ, ದೇವಸ್ಥಾನದ ಒಳ ಅಂಗಣದಲ್ಲಿ ಶ್ರೀಯುತ ಹರೀಶ್ ಪೂಂಜರ ನೇತೃತ್ವದಲ್ಲಿ ಸರ್ಕಾರದಿಂದ 25 ಲಕ್ಷ ಅನುದಾನ ತೆಗೆದುಕೊಟ್ಟು ಆ ಕೆಲಸವನ್ನ ನಾವು ಮಾಡಿದ್ದೇವೆ.
ಹೌದು ಹೌದು.
ಇನ್ನು ಎದುರುಗಡೆ ಇದನ್ನು ಸ್ವಲ್ಪ ಪಿಲ್ಲರ್ ಹಾಕಿ ರಾಜಗೋಪುರಕ್ಕೆ ನೀಲ ನಕಾಶೆಯನ್ನ ರೆಡಿ ಮಾಡಿದ್ದೇವೆ.
ರೆಡಿಯಾಗಿ
ಭಕ್ತರ ಊರಿನ ಪರ ಊರಿನ ಎಲ್ಲ ಸಹಕಾರದಿಂದ ನಾವು ಅದನ್ನು ಮಾಡಬೇಕು. ಈ ಸಲ ಸಾಧಾರಣ 5 ಲಕ್ಷದ ಒಂದು ಕಾಮಗಾರಿಯನ್ನ ಪೂರ್ತಿಗೊಳಿಸಿದ್ದೇವೆ. ದೇವಸ್ಥಾನದ ಹಿಂಬದಿಯಿಂದ ವಾಸ್ತು ಪ್ರಕಾರ ಅಂಗಣವನ್ನು ವಾಸ್ತು ಪ್ರಕಾರ ನಿರ್ಮಾಣ ಮಾಡಿ ಮತ್ತೆ ಇನ್ನು ಎದುರುಗಡೆ ಸ್ವಲ್ಪ ಅದನ್ನ ಸಂಪೂರ್ಣ ಕೆಲಸ ಮಾಡ್ಬೇಕಂತ ಇದೆ. ಅದಕ್ಕೆ ಊರಿನವರೆಲ್ಲ ಸಹಕಾರ ಇದೆ ಮಾಡ್ತಾರೆ. ನಾವು ಅದಕ್ಕೆ ಈ ಕೆಲಸವನ್ನು ಮಾಡುವಾಗ ನಮ್ಮಲ್ಲಿ ಹಣ ಇರಲಿಲ್ಲ, ಈಗ ಅಲ್ಲಿಂದ ಅಲ್ಲಿಗೆ ಭರ್ತಿ ಆಗಿದೆ. ಅದರ ಪ್ರಕಾರ ಇನ್ನು ಮುಂದಿನ ಅಭಿವೃದ್ಧಿಗೂ ನಮ್ಮ ಊರಿನ ಭಕ್ತರು ಪರ ಊರಿನ ಭಕ್ತರು ಸೇರಿ ಇದನ್ನೆಲ್ಲ ಅಭಿವೃದ್ಧಿ ಮಾಡುವಂತ ಒಳ್ಳೆ ಮನಸ್ಸನ್ನು ಇಟ್ಕೊಂಡು ಅದನ್ನ ಇಳಿದಿದ್ದೇವೆ. ಆ ದೇವರದನ್ನು ಸಂಪೂರ್ಣ ಯಶಸ್ವಿಗೊಳಿಸಬೇಕಂತ ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಳ್ತಿದ್ದೇನೆ. ಮತ್ತೆ ಏನಾದ್ರು ಚರ್ಮ ರೋಗದ್ದು ಏನಾದ್ರು ಪ್ರಾಬ್ಲಮ್ ಇದ್ರೆ ನಮ್ಮ ರಥೋತ್ಸವದ ಅಡಿಗೆ ಹುರುಳಿ ಹುರುಳಿ ಚಕ್ಕ ಹುರುಳಿ ಬೀಜ ಅದನ್ನು ಹಾಕ್ತೇವೆ, ಬಿತ್ತೇವೆ. ರಥ ಎಳೆಯುವಾಗ ಹಾಕ್ತೇವೆ ಅಂತ ಹೇಳಿದ್ರೆ ಅದು ಮಾಯ ಆಗ್ತದೆ. ಮತ್ತೆ ಕೆಡು ಕೆಡು ಅಂತ ಹೇಳ್ತಾರೆ, ಅದು ಸಹ ಹೋಗ್ತದೆ. ಮತ್ತೆ ಇಲ್ಲಿ ಕೆರೆಗೆ ಸಹ ಹಾಕಿದ್ರೆ ಆಗ್ತದೆ.
ಬ್ರಹ್ಮಕಲಶ ಆಗಿ ಇಲ್ಲಿಗೆ 7 ಇಯರ್ ಆಯ್ತು, 7 ವರ್ಷ ಆಯ್ತು. ಅದಕ್ಕಿಂತ ಮುಂಚೆ ಬ್ರಹ್ಮಕಲಶ ಅಧ್ಯಕ್ಷತೆಯನ್ನು ನಮ್ಮ ಈಗಿನ ಶಾಸಕರು ಹರೀಶ್ ಪೂಂಜಾ ಅವರು ವಹಿಸಿಕೊಂಡಿದ್ರು. ಹಾಗೆ ಈ ಸಲ ಅಂದ್ರೆ 25 ಲಕ್ಷ ನಮ್ಮ ದೇವಸ್ಥಾನಕ್ಕೆ ಅನುದಾನ ಮಾಡಿದ್ದಾರೆ. ಇದಕ್ಕಿಂತ ಮುಂಚೆ ಇದು ಸೀಟ್ನ ವ್ಯವಸ್ಥೆ ಆಗಿರ್ಬೋದು, ಅಥವಾ ನೀವು ನೋಡಿರ್ಬೋದು ಕಂಪೌಂಡ್ ವ್ಯವಸ್ಥೆ ಆಗಿರ್ಬೋದು, ಅಥವಾ ಇಲ್ಲಿ ಒಂದು ಮಂಟಪ ಆಗುವಂತದ್ದು ಇದ್ರು. ಸೊ ಅದು ಮಂಟಪ ಎಲ್ಲ ರೆಡಿ ಆಗಿದೆ.
ರೆಡಿ ಆಗಿದೆ.
ಸೊ ಕೆಲಸ ಆಗಿಲ್ಲ. ಸೊ ಇದೆಲ್ಲ ವ್ಯವಸ್ಥೆ ಆಗ್ಲಿಕ್ಕೆ ಇದೆ. ಹಾಗಾಗಿ ನಮ್ಮ ತಾಲೂಕಿನ ಶಾಸಕರಾದ ಹರೀಶ್ ಪೂಂಜಾ ಅವರಿಗೆ ಒಂದಷ್ಟು ಕೃತಜ್ಞತೆಯನ್ನು ಸಲ್ಲಿಸ್ತೇವೆ. ಆದ್ರೆ ನಮ್ಮ ಊರಿಗೆ ಅಂತ ಬಂದಾಗ ಬ್ರಹ್ಮಕಲಶ ಹೊತ್ತು ಬಹಳಷ್ಟು ಒಂದು ವಿಜೃಂಭಣೆಯಲ್ಲಿ ಇತ್ತು. ಅಂದ್ರೆ ಅದು ಅಧ್ಯಕ್ಷೆಯನ್ನು ಹರೀಶ್ ಪೂಂಜಾ ಅವರು ವಹಿಸಿಕೊಂಡಿದ್ರು. ಅದು ಅವರೊಂದು ಅಧ್ಯಕ್ಷತೆಯಲ್ಲಿ ಬಹಳಷ್ಟು ವಿಜೃಂಭಣೆ ಇತ್ತು. ಅದ್ರ ಜೊತೆಗೆ ಯಾವುದೇ ಒಂದು ವಸ್ತು ಆಗಿರ್ಬೋದು, ಅಂದ್ರೆ ಈಗ ಊಟದ ವ್ಯವಸ್ಥೆಯಲ್ಲಿ ಒಂದಷ್ಟು ಊಟದ ವ್ಯವಸ್ಥೆಗೆ ಒಂದಷ್ಟು ವಸ್ತು ಬೇಕು. ಸೊ ದೇವಸ್ಥಾನಕ್ಕೆ ಚಪ್ಪರ ಆಗಿರ್ಬೋದು, ಒಂದಷ್ಟು ವ್ಯವಸ್ಥೆ ಬೇಕು. ಆ ದೇವಸ್ಥಾನದ ಮುಂಚೆ ಅಲ್ಲಿ ಇದ್ದದ್ದು ಬ್ರಹ್ಮಕಲಶ ಆಗುವಾಗ, ಸೊ ಅಲ್ಲಿಯ ವ್ಯವಸ್ಥೆ ಆಗಿರ್ಬೋದು, ಚಪ್ಪರದ ವ್ಯವಸ್ಥೆ ಎಲ್ಲ ಇತ್ತು. ಅಂದ್ರೆ ಜಾತ್ರೆ ಮುಂಚೆ ಬ್ರಹ್ಮಕಲಶ ಆಗುವಂತ ಮುಂಚೆ ಜಾತ್ರೆ ಎಲ್ಲ ಇಲ್ಲಿ ಇತ್ತು. ಅಂದ್ರೆ ಏನು ಈಗ ನಿಮಗೆ ಕಾಣ್ತಾ ಇದೆ, ಅದು ರಥ ಉಂಟು, ಗದ್ದೆ ಉಂಟು, ಅಲ್ಲಿ ಇರುವಂತದ್ದು ಎಲ್ಲ ಜಾತ್ರೆ ಆಗಿರ್ಬೋದು, ಯಕ್ಷಗಾನ ಎಲ್ಲ ಇಲ್ಲಿ ಆಗುವಂತದ್ದು. ಬಟ್ ಬ್ರಹ್ಮಕಲಶ ಆದ ನಂತರ ಯಕ್ಷಗಾನದವರು ಅಲ್ಲಿ ತಕೊಂಡು ಹೋಗ್ಲಿಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ ಎಂಬಂತಹ ಒಂದು ವಿಷಯದಲ್ಲಿ ಇಲ್ಲಿ ಮಾಡಿದ್ದಂತೆ ಗೊತ್ತಿಲ್ಲ ನಮಗೆ, ಹೇಳುವುದನ್ನು ಕೇಳುವುದಷ್ಟೇ. ಸೊ ಹಾಗಾಗಿ ಇಲ್ಲಿ ಇರುವಾಗ ಸ್ವಲ್ಪ ವಿಜೃಂಭಣೆ ಇನ್ನೂ ಜಾಸ್ತಿ ಇತ್ತು. ಅಂದ್ರೆ ಇಲ್ಲಿಗಿಂತ ಅಲ್ಲಿ ಇರುವಾಗ ಸ್ವಲ್ಪ ಜಾಸ್ತಿ ಇದೆ, ಯಾಕಂದ್ರೆ ಸಂತೆ ಎಲ್ಲ ಇಲ್ಲಿ ಇತ್ತು. ಸೊ ಅದ್ರ ಜೊತೆಗೆ ಕೋಳಿ ಅಂಕ ಆಗ್ತಾ ಇತ್ತು. 5ಗೆ ಸ್ಟಾರ್ಟ್ ಆಗಿ, ಅಂದ್ರೆ ರಥ ಯಾವಾಗ ಹೊರಗೆ ಹಾಕ್ತಾರೆ ಅವಾಗ ಕೋಳಿ ಅಂಕ ಸ್ಟಾರ್ಟ್ ಆಗಿತ್ತು. ಅಂದ್ರೆ ಕೋಳಿ ಅಂಕ ಯಾಕೆ ಮಾಡ್ತಾರೆ ಅಂದ್ರೆ ರಥ ಹೊರಗೆ ಹಾಕ್ಲಿಕ್ಕೆ ಫಸ್ಟಿಗೆ ಜನ ಇರ್ಲಿಲ್ಲ ಅಂತೆ, ಮಹಿಳೆಯರಿಂದ ರಥವನ್ನು ಎಳಿತಾ ಇದ್ರಂತೆ. ಸೊ ಅದಕ್ಕೆ ಕಷ್ಟ ಆಗುತ್ತೆ ಅಂದ್ರೆ ಕೋಳಿ ಅಂಕ ಇಟ್ಟು, ಕೋಳಿ ಅಂಕ ಇಟ್ಟಾಗ ಎಲ್ಲ ಜನ ಇರ್ತಾರೆ. ಸೊ ರಥವನ್ನು ಈಸಿಯಾಗಿ ಹೊರಗೆ ಹಾಕ್ಲಿಕ್ಕೆ ಆಗ್ತದೆ ಎಂಬಂತಹ ದೃಷ್ಟಿಯಿಂದ ಕೋಳಿ ಅಂಕ ಮಾಡ್ತಾ ಇದ್ರು. ಸೊ ನಾಳ್ದು 11ರಿಂದ ಸ್ಟಾರ್ಟ್ ಉಂಟಾ ಗೊತ್ತಿಲ್ಲ ಕೋಳಿ ಅಂಕ, ಅದ್ರ ಬಗ್ಗೆ ಅಷ್ಟು ಮಾಹಿತಿ ಇಲ್ಲ. ಅದ್ರ ಜೊತೆಗೆ ದೇವಸ್ಥಾನದಲ್ಲಿ ನಾವು ಏನೋ ಒಂದು ಹರಕೆಯನ್ನು ಒಪ್ಪಿಕೊಳ್ತೇವೆ. ಸೊ ಅದು ಒಂದು ಈಡೇರಿದೆ ಅಂತ. ಅಂದ್ರೆ ಇದಕ್ಕಿಂತ ಮುಂಚೆ ಒಂದು ನಾನು ಇಲ್ಲಿ 1,15,000ದಷ್ಟು ಒಂದು ಗೋಲ್ಡ್ ಚೈನ್ ಸಿಕ್ಕಿದೆ ಅಂತೆ. ಸೊ ಯಾರ್ದೋ ಒಂದು ಹರಕೆ ಹೋರಿದ್ರು, ಆ ಹರಕೆ ತೀರಿದ ಮೇಲೆ ಅವರು ದೇವಸ್ಥಾನಕ್ಕೆ ತಂದು ಹಾಕಿದ್ದಾರೆ. ಸೊ ಒಂದಷ್ಟು ಎಜುಕೇಶನ್ಸ್ ಆಗಿರ್ಬೋದು, ಅಥವಾ ಮದುವೆ ವಿಷಯದಲ್ಲಿ ಆಗಿರ್ಬೋದು, ಅಥವಾ ಮಕ್ಕಳ ವಿಷಯದಲ್ಲಿ ಆಗಿರ್ಬೋದು, ಒಂದಷ್ಟು ದೇವರ ಅನುಗ್ರಹದಿಂದ ಅವರಿಗೆ ಆ ಹರಕೆಯನ್ನು ಒಪ್ಪಿಕೊಳ್ತಾರೆ. ಅದನ್ನು ಈಡೇರಿದ ಮೇಲೆ ಅವರು ತಂದು ಹಾಕುವಂತಹ ಒಂದು ವಿಷಯ ಇದು.
ಏನು ಈ ಎನ್ನ ಬುಧರ ಮುರಳೀಕೃಷ್ಣ ಕುಂಜುರ, ಎನ್ನ ಅಮ್ಮೇರು ಸುಬ್ರಾಯ ಕುಂಜುರ. ಆರು ಫಸ್ಟ್ ಮೂಲ ಉತ್ಸವ ಶುರು ಮಾಡ್ತಾರೆ. ಅಂದ್ರೆ ಆರು ಉತ್ಸವ ಶುರು ಮಾಡ್ತಾರೆ. ಆರಿಗೆ 4 ವರ್ಷದ ಅದೇ ಪಕ್ಷಪಾತ ಆಗ್ತದೆ. ಓಕೆ, ಏನು 40 ವರ್ಷ 45 ವರ್ಷ ಏನು ಪ್ರಭುನ ಪ್ರಸಾದ ಆಯ್ತು ಉತ್ಸವ ಮಾಡ್ತಂದ್ರೆ ಇದೇ ಮುಟ್ಟ ಏದೇ ದೇವರ ಮಿತ್ತ ಪರಕ್ಕೆ ಬಂದಿರಾಗ್ಲೇ ದಾಲ ಇದೇ ಮುಟ್ಲೆ ದಾಲ ಆತಿ ಅಟ್ಟೆಗೆ ಮಲ್ಲಿಗೆ ಉಂಟ ಒಂಜಿ ವಿಶೇಷ ಪುತ್ತೂರ್ದ ಲೆಕ್ಕ ಮೂಲಿತ ಇನಿ ಸುಮಾರು ಜನ ಬರ್ತದೆ. ಅನ್ನಾಕ್ಲೆ ಪ್ರಸಾದ ಏನ ಕೊರ್ಪೆ ಗಂಧ ಪ್ರಸಾದ ದೀತೆಲ್ಲ ಪತ್ನಾಗ್ಲೆ ಕೊರುಂಟು ಊರ್ದ ನೆಮ್ಮದಿನ ಸಂತೋಷ ಸ್ವೀಕಾರ ಅಂತಂದು ಸದಾಶಿವ ದೇವರು ಸಂತೋಷದ.
ಮುಲ್ಪ 41 ವರ್ಷ.
41 ವರ್ಷ ಅಂಡ.
ಅಂದ ಎಂಕ್ಲೆ ಪ್ರಸಾದ ಆಗ್ತೈತಿ ಪೂಜೆ ಕುಳ್ಳಿ ಎಂಕ್ಲೆ ಮುಲ್ತ ದೇವಸ್ಥಾನ ತಿಕ್ಕು ಎಂಕ್ಲು ಆ ಪೂಜೆ ಆ ಪೂಜೆ ಅಂದ್ಲ ಇದು ಒಂಜಿ ಮೂವತ್ತು ಕುಳ್ಳೋಡು ಅನ್ಪೆ ಆಗ್ಲೇ ಎನ್ನು ಆಲಂಗಾರ ದುಂಬು ಮೂಲೆ ಇತ್ನೆ 20 ವರ್ಷ ಇತ್ತ ಎಂಕ್ಲು ಆಲಂಗಾರ ತುಲ್ಲ ಅವಳು ಸರೋವರ ದುರ್ಗಾ ಪರಮೇಶ್ವರ ದೇವರನ್ನ ತುಂಬ ತುಂಬೊಂದಿತ್ತೆ ಒಂದು 4 ವರ್ಷ ತುಂಬ. ಅಯ್ಯೋ ಕೊಯ್ಲತ್ಲ ದರ್ಶನ ಬಲಿ ಮಾಡ್ತದೆ. ಎನ್ನ ಅಡಿಗೆ ಓಪನ್ ವೃತ್ತಿ ಜೀವನ ಅಡಿಗೆ. ಅಂಚ ಪೂರ ಈ ದೇವಸ್ಥಾನ ದೇವರು ಪಣಿ ಮನೆ ನನ್ನ ಮನೆ ಆಯ್ತು ಕೇನಂದ್ಲ.
ಮುಲ್ತಗ್ಲಿ ಇರೇನು ಬಿಡಿಯರೆ ಮನಸ್ಸಿಜ್ಜದ?
ಮನಸ್ಸಿಜ್ಜಿ ಐಂದ ಆಯ್ತು ಅನ್ಪೆರ್ಲ ಪೂಜೆ ಅಂಚನ ಕರ್ನ ಇದೇ ಬೊಕ್ಕ ಎದ್ದೆಂದು ಬಾರ್ನಾಗ್ಲು ಸುಮಾರು ಕಲ್ರೋಡಿ ತಕ್ಲು ಅಕ್ಲು ಮೆಕ್ಲು ಇತ್ತಿನ ಕಾರಣ ದೇವಸ್ಥಾನ ಲಕ್ಕದುಂಟು ಬ್ರಹ್ಮಕಲಶ ಪೂರ ಡೌನ್ ಆತಿತ್ತು ನಾನ್ಲ ಬಿರ ಲಕ್ಕದುಂಟು ಇತ್ತೆ ದೇವರ ಪೊರ್ಲು ಮಾಲ್ತೇರ ಆಶೀರ್ವಾದ ಕೊಟ್ಟು ಪೊರ್ಲು ನಡಪುಡು ಅಂಚನೆ ದೇವರ ಮಾಲ್ತೇರ ಆಶೀರ್ವಾದ ಕೊರ್ಲು ಪೊರ್ಲು ನಡಪುರ್ದು ಕೊರಡನ್ನು ಪ್ರಾರ್ಥನೆ ಅನ್ಪನೆ ಎನ್ನ ಜೀವನ ಎಲ್ಲ ಪೊರ್ಲು ಆವಡನ್ನು.
ಕುರಾಯ ದೇವಸ್ಥಾನದ ಅಧ್ಯಕ್ಷ.
ಈ ದೇವಸ್ಥಾನದ ಅಧ್ಯಕ್ಷ.
ಕುರಾಯ ದೇವಸ್ಥಾನ ಕುರ ಅಧ್ಯಕ್ಷಲ, ಜಾತ್ರಾ ಸಮಿತಿ ಅಧ್ಯಕ್ಷಲ ಯಾನಿ
ವಿಶ್ವಾಸ ನಂಬಿಕೆ ಕಮಿಟಿ ಇರೇನು ಅಧ್ಯಕ್ಷ ಅಂತ.
2 ವರ್ಷ.
ಜಾತ್ರೋತ್ಸವ.
ತೊಂದರೆ ಐತೆ 2ನೇ ವರ್ಷ ಒಂದು, ನೆಕ್ಸ್ಟ್ ಒಂದು ವರ್ಷ ಉಂಟು ಎಂಕ್ಲಿ ಕಮಿಟಿಗೆ.
3 ವರ್ಷ.
3 ವರ್ಷ. ಎಂಕ್ಲ ಅವಧಿ 7 ವರ್ಷ ಅಂಡ್ ಬ್ರಹ್ಮಕಲಶ ಅದು. ಆ 7 ವರ್ಷ ಅಂಡ 7 ವರ್ಷಡು ಬ್ರಹ್ಮಕಲಶಕ್ಕೆ ನಮ್ಮ ಹರೀಶ್ ಪೂಂಜೇರಿನ ಅವಧಿ ಬ್ರಹ್ಮಕಲಶ ಅಂಡ್ ಬಾರಿ ಎಡ್ಡೆ ರೀತ ಬ್ರಹ್ಮಕಲಶ. ಬ್ರಹ್ಮಕಲಶ ಅಧ್ಯಕ್ಷರಾದ ಬ್ರಹ್ಮಕಲಶ ಅಂಡ್ ಇತ್ತ ಆರ್ನ ನೆಟ್ಟೆ ಎಂಕ್ಲೆ 25 ಲಕ್ಷ ಅನುದಾನ ಅವು ಸೀಟ್ ಪಾಡ್ನ ಪಿರಾತ ಕಾಂಪೌಂಡ್ ಪೂರ ಎಂಕ್ಲನ ಊರ್ದಾಕ್ಲ ಸಹಕಾರಡು ಎಂಕ್ಲ ಒಂಜಿ 4-5 ಲಕ್ಷದ ಎಸ್ಟಿಮೇಟ್ ಮಲ್ತದ. ನನ್ನ ಸ್ವಂತ ಬಾಕಿ ಉಂಡು, ಕಲೆಕ್ಷನ್ ಆಪುಂಡು ಊರ್ದಾಕ್ಲ ಸಹಕಾರ ಸಿಕ್ಕು.
ಭಜನೆ ಮೀನಿ ಹಾಕಿನ?
ಭಜನೆ ವಾರ ಸೋಮವಾರ ಭಜನೆ ಉಂಟು, ಸೋಮವಾರ ಸೋಮವಾರ ಭಜನೆ.
ಕಾರ್ಯದರ್ಶಿ?
ಕಾರ್ಯ ಹೆಂಗ್ ನಿಕ್ ಕಾರ್ಯದರ್ಶಿ ಇಜ್ಜಿ, ಎಂಡೋಮೆಂಟ್ ಕಮಿಟಿ ಕಾರ್ಯದರ್ಶಿ ಇಜ್ಜಿ. ಅವು ಕಾರ್ಯ ಸರ್ಕಾರದ ಕಾರ್ಯದರ್ಶಿ.
ಗೌರ್ಮೆಂಟ್?
ಗವರ್ಮೆಂಟ್ ಎಂಡೋಮೆಂಟ್ ಗವರ್ಮೆಂಟ್ ಕಾರ್ಯದರ್ಶಿ ಅದು ಎಂಕ್ಲ ಲೆಕ್ಕಪತ್ರಕ್ಕೆ ಧೈರ್ಯ ಉಂಟು.
ಭಜನೆ ಆಪುನ?
ಭಜನೆ ದಾನಿ ಪ್ರಸಾದ ಮಾತ್ರ, ಪಂಚಾಯತ್ ಅಲ್ಪ ಪಂಚಾಯತ್ ಬೇತೆ ತೊಂದರೆ ಇಜ್ಜಿ, ಊರ್ದಾಕ್ಲ ಸಹಕಾರ.
ಸರ್ ನಮಸ್ತೆ.
ನಮಸ್ತೆ.
ನಿಮ್ಮ ಹೆಸರು?
ನಮ್ಮ ಅಶೋಕ್ ಅಂತ ಪಾಂಜಾಲ, ಅಶೋಕ್ ಪಾಂಜಾಲ. ನಾನು ಮುಲ್ಪದ ಬ್ರಹ್ಮಕಲಶದ ಇಂಚಿದ ಮುಲ್ಪದ ವಿವಿಧ ಸಮಿತಿ ನಾನು ಹುದ್ದೆಡ್ ಸೇವೆ ಮಂತೊಂದುಲ್ಲೆ. ಐಡ್ದು ಬುಕ್ಕ ಎಂಕ್ಲ ಇಲ್ಲಲ್ದ ಮಟ್ಟಗ್ಲ ಎಂಕ್ಲ ಮಂತ್ರಂದಿ ಕೆಲಸ ಪೂರ ಪೂರ ನೆರವೇರಿ ಯಶಸ್ವಿ ಆದ್ ಆವೊಂದು ಇಂಚಿನ ಎಂಕ್ಲ ಎಣ್ಣೊಂದುನ ಎಂಕ್ಲೆ ಅವೇ ದೇವರನ್ನ ಸೇವೆ ಮನ್ಪ ಎಂಕ್ಲೆ ಮಾತ್ರ ಇಲ್ಲಲ್ಲ ಫ್ಯಾಮಿಲಿ ಆಯ್ನ ಜಾಸ್ತಿ ಎಂಕ್ಲೆ ಇನ್ವಾಲ್ವ್ ಆದುಲ್ಲ ದೇವಸ್ಥಾನ. ಗ್ರಾಮ ಸಂಬಂಧ ಬರ್ತದೆ ಎಂಕ್ಲೆ ಇಲ್ಲ ಒಂಜಿ ಮನೆತನದ ಇಲ್ಲ ಎಂಕ್ಲ ಪಾಂಜಾಲ ಪನ್ಪುನ ಅಣ್ಣ ಎಂಕ್ಲ ಮಾತ ಕುಟುಂಬಸ್ಥರ್ಲ ಇಲ್ಲ ಈ ದೇವರನ್ನ ಬಗ್ಗೆ ಮಾತೆರ್ಲ ಭಕ್ತಿಪೂರ್ವಕ ಎಂಕ್ಲ ಸೇವೆನ ಎಂಕ್ಲ ಸಂಧಿಸಬ ಅಂಚನೆ ಎಂಕ್ಲ ಹಿರಿಯ ಎಂಕ್ಲ ದೇವರನ್ನ ದೈವ ದೇವರನ್ನ ಪೂರ ಜೀರ್ಣಾವಸ್ಥೆ ಪೂರ ಐತದೆ ಎಣ್ಣೆ ಎಂಕ್ಲ ಜೀರ್ಣಾವಸ್ಥೆ ಪೂರ ಮಂತ ಐದು ಬುಕ್ಕ ಎಂಕ್ಲೆ ಮಸ್ತ್ ಈ ದೇವರ ಮುಲ್ಪ ಎಂಕ್ಲ ಬಿಸಾಯ ಉಂತೇರ್ ಪಂಡ ಎಂಕ್ಲ ನಂಬಿಕೆ ಉಂಟು ಎಂಕ್ಲೆ ಒಂಜಿ ಪೂರ. ಐದು ಬುಕ್ಕ ಎಂಕ್ಲೆ ಇದೊಂಜಿ ಆ 7 ವರ್ಷದ ಇಂಚಿ 10 ಆಂಡ ಎಂಕ್ಲ ಕೆಲಸ ಅದು ಅವೇ ವರ್ಷ ಮುಲ್ಪ ಬ್ರಹ್ಮಕಲಶ ಆಯ್ನ ಐದು ಬುಕ್ಕ 7 ವರ್ಷ ಆಂಡ್.
ಅವೇ ವರ್ಷ ಎಂಕ್ಲನ ದೈವ ದೇವರನ್ನ ಪೂರ ಜೀರ್ಣೋದ್ಧಾರ ಕೆಲಸ ಎಲ್ಲ ಐಡ್ದು ಬುಕ್ಕ ಎಂಕ್ಲ ನೆಲ್ಪ ಓ ನೆನ್ತೊಂದುಲ್ಲ ಕೆಲಸ ಮಾತೆಲ್ಲ ಪೂರ ಪೊರ್ಲುಡು ಆವೊಂದುಂಡು. ಅಂಚನೆ ಎಂಕ್ಲನ ಕೈರ್ದ ಆಪುನಂಚಿನ ಸೇವೆನ ದೇವರೆಗ್ಲ ಎಂಕ್ಲ ಅರ್ಪಣೆ ಮಂತೊಂದು ಕೆಲಸ ಮಂತೊಂದು ಪೂರ ಉಲ್ಲ. ಅಂಚ ಬಾರಿ ಸಂತೋಷರು ಎಂಕ್ಲು ಎಂಚಿನ ಕೆಲಸ ಎಂಕ್ಲು ದೇವರನ್ನ ಸೇವೆ ಮನ್ಪರ ಎಂಕ್ಲ ತಯಾರಾದ ಬರೊಂದುಲ್ಲ ಈ ಟೈಮ್.
ಬೆನಕ ಹಾಸ್ಪಿಟಲ್ ಕಳೆದ 18 ವರ್ಷಗಳಿಂದ ಬೆಳ್ತಂಗಡಿ ತಾಲೂಕಿನಲ್ಲಿ ಉತ್ಕೃಷ್ಟ ಸೇವೆ ಸಲ್ಲಿಸುತ್ತಿರುವ ಉಜಿರೆಯ ಬೆನಕ ಹೆಲ್ತ್ ಸೆಂಟರ್ ನುರಿತ ತಜ್ಞರು ಹಾಗೂ ಅತ್ಯಾಧುನಿಕ ಸವಲತ್ತುಗಳೊಂದಿಗೆ multi speciality hospital. Benaka Health Centre, main road, Ujire. ಸಂಪರ್ಕಿಸಿ 08256236742.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U+ TV. ಇದು ಹೊಸತನದ ಸಂಕಲನ.